ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ವಿಡಿಯೋ ಬಂದು Kaateramma ದೇವಸ್ಥಾನಕ್ಕೆ ಹೋಗೋಣ ಅಂತ ಹೇಳಿಬಿಟ್ಟು ಹೋಗ್ತಾ ಇದ್ದೀನಿ. ನಾನು ಯೂಟ್ಯೂಬಲ್ಲಿ ಹಾಗೆ ಇನ್ಸ್ಟಾಗ್ರಾಮಲ್ಲೆಲ್ಲ ನೋಡಿ ಈ ಟೆಂಪಲ್ಗೆ ವಿಸಿಟ್ ಮಾಡ್ತಾ ಇರೋದು. ತುಂಬಾ ಫೇಮಸ್ ಆಗಿರುವಂತಹ ದೇವಸ್ಥಾನ, ಹಾಗೆ ಜನಗಳ ರೆಸ್ಪಾನ್ಸ್ ಕೂಡ ತುಂಬಾ ಚೆನ್ನಾಗಿದೆ. ಈ ದೇವಸ್ಥಾನ ಬಂದು Hoskote ಹತ್ರ Kambalipura ಹತ್ರ ಇರುವಂತಹ ದೇವಸ್ಥಾನ, ಶ್ರೀ Kaateramma Shakti peeta ಅಂತ ಹೇಳಿಬಿಟ್ಟು ತುಂಬಾ ಜನಗಳಿಂದ ಒಳ್ಳೆ ರೆಸ್ಪಾನ್ಸ್ ಅಂತೂ ತುಂಬಾ ಚೆನ್ನಾಗಿದೆ. ಬಂದ ತಕ್ಷಣ ನನಗನ್ಸಿದ್ದೇನು ಅಂದರೆ, ಇಷ್ಟೊಂದು ಜನ ಇದ್ದಾರಲ್ಲಪ್ಪ ಅಂತ. ಸೊ ಆ ದೇವಸ್ಥಾನಕ್ಕೆ ಹೋದ ತಕ್ಷಣವೇ ಅಲ್ಲಿ ಒಂಥರ ಒಳ್ಳೆ ಏನು ಮನಸ್ಸಿಗೆ ನೆಮ್ಮದಿ ಅಂತ ಅನಿಸುತ್ತೆ. ಅದನ್ನು ಬಾಯಿ ಮಾತಲ್ಲಿ ಹೇಳಿದ್ರೆ ಯಾರಿಗೂ ಗೊತ್ತಾಗಲ್ಲ. ಸೊ ಆ ಸಿಚುವೇಶನ್ನು ಅಲ್ಲಿ ತಕ್ಕ ಹಾಗೆ ಅದನ್ನು ಅನುಭವ ಮಾಡಿದ್ರೇ ಗೊತ್ತಾಗೋದು. ಅಲ್ಲಿ ಹೋದ ತಕ್ಷಣ ಒಂಥರ ನೆಮ್ಮದಿ ಅನಿಸುತ್ತೆ ಮನಸ್ಸಿಗೆ. ನೀವು ನೋಡ್ತಿರ್ಬೋದು ಜನ ಎಷ್ಟೊಂದಿದ್ದಾರೆ ಅಂತ. ಇಲ್ಲಿಗೆ ಬಂದು ಮನಸಾರೆ ಬೇಡ್ಕೊಂಡ್ರೆ ಅಥವಾ ತಾಯಿನ ನಂಬಿ ನಂಬ್ದವ್ರನ್ನ ಕೈ ಬಿಡಲ್ಲ ಅಂತ ಹೇಳ್ತಾರೆ. ನಂಬಿ ನೀವು ಹರಕೆಕಾಯನ್ನು ಕಟ್ಟಿದ್ರೆ ಅದು ಒಂಬತ್ತು ವಾರಗಳಲ್ಲಿ ನಿಮಗೆ ಫಲ ಕೊಡುತ್ತೆ ಅಂತ ಹೇಳ್ತಾರೆ ಇಲ್ಲಿ. ನಾನು ಕೂಡ ನಂದೇನೋ ಹರಕೆ ಇತ್ತು, ಸೊ ನಾನು ಆ Kaateramma ತಾಯಿನ ಬೇಡ್ಕೊಂಡು ನಾನು ಕೂಡ ಹರಕೆಕಾಯಿನ ಕಟ್ಟಿದೆ. ಮತ್ತೊಂದು ಹೇಳಬೇಕು ಅಂತ ಅಂದರೆ, ನೀವು ಸ್ಪೆಷಲ್ ದರ್ಶನ ಕೂಡ ಹೋಗ್ಬೋದು, ಹಾಗೆ ನಾರ್ಮಲ್ ದರ್ಶನ ಕೂಡ ಮಾಡ್ಬೋದು. ದರ್ಶನಕ್ಕೆ ಹೋಗಿ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಬರಬೇಕಾದ್ರೆ ನನಗೆ ಒಂದು ಆಶ್ಚರ್ಯ ಏನು ಅಂತ ಅಂದರೆ, ತುಂಬಾ ಜನ ಇನ್ನೂ ಸುತ್ತುತ್ತಾನೆ ಇದ್ದರು. ನಾನು ಹೋದಾಗಲೇ ಲೆವೆನ್ ಲೆವೆನ್ ತರ್ಟಿಗೆ ಮನೆ ಬಿಟ್ಟಿದ್ದು. ಲೆವೆನ್ ತರ್ಟಿಗೆ ಮನೆ ಬಿಟ್ಟು ನಾನು ಅಲ್ಲಿಗೆ ಹೋಗೋಷ್ಟರಲ್ಲಿ ಟ್ವೆಲ್ ಟ್ವೆಲ್ ತರ್ಟಿ ಆಗೋಗಿತ್ತು. ಅಷ್ಟರಲ್ಲಾಗಲೇ ತುಂಬ ಜನ ಬಂದಿದ್ದರು. ನಾನು ಹೋಗೋ ಹಿಂದಿನ ದಿನ ಪೌರ್ಣಮಿ ಇತ್ತು. ಸೊ ಅವತ್ತು ಜನ ಜಾಸ್ತಿ ಬಂದು ಹೋಗಿದ್ದಾರೆ. ಇವತ್ತು ಕೂಡ ತುಂಬ ಜನ ಇದ್ದರು. ನನಗೆ ಪೌರ್ಣಮಿ ದಿನ ವಿಶೇಷ ಪೂಜೆ ನಡೆಯುತ್ತೆ ಅಂತ ಗೊತ್ತಿರಲಿಲ್ಲ. ಸೊ ನಾನು ಹೋಗಿದ್ದು ಭಾನುವಾರ ಬೆಳಗ್ಗೆ. ನೀವು ನೋಡ್ತಿರ್ಬೋದು ಭಾನುವಾರ ಕೂಡ ಎಷ್ಟೊಂದು ಜನ ಇದ್ದಾರೆ ಅಂತ. ಅಲ್ಲಿ ಒಂದು ವಿಗ್ರಹ ಇದೆಯಲ್ಲ ದೇವ್ರದ್ದು, ಅದನ್ನು ನೋಡಿದ್ರಂತೂ ಮೈ ಜುಮ್ ಅನಿಸುತ್ತೆ, ಆ ಥರ ಇದೆ ವಿಗ್ರಹ. ನೀವು ನೋಡ್ತಿರ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ. ನಾನು ಮೋಸ್ಟ್ಲಿ ಆ ವಿಗ್ರಹನ ಯೂಟ್ಯೂಬಲ್ಲಿ ನೋಡೇನೆ ಕೂಡ ನಾನು ಆ ದೇವಸ್ಥಾನಕ್ಕೆ ಹೋಗಬೇಕು, ಒಂದು ಸಲ ವಿಸಿಟ್ ಮಾಡಬೇಕು, ಯಾವ ಥರ ಇದೆ ಅಂತ ನೋಡಬೇಕು ಅಂತ ಹೇಳಿಬಿಟ್ಟು ನಾನು ಹೋಗಿದ್ದು. ನೀವಿಲ್ಲಿ ಮುಂದೆ ಏನು ನೋಡ್ತಾ ಇದ್ದೀರಾ, ಬೀಗಗಳೆಲ್ಲನೂ ಹಾಕಿದಾರಲ್ಲ, ಅದೆಲ್ಲ ಮಾಟ ಮಂತ್ರ ಮಾಡಿರೋದು ಅಥವಾ ಏನಾದ್ರೂ ನಿಮ್ಮ ಮೇಲೆ ಪ್ರಯೋಗ ಆಗಿದೆ ಅಂತ ನಿಮಗೆ ಅನಿಸಿದ್ರೆ ಇಲ್ಲಿ ಬಂದು ಆ ತಾಯಿನ ಬೇಡ್ಕೊಂಡು ಬೀಗನ ಅಲ್ಲಿ ಹಾಕಿ ಹೋದರೆ ಆ ಅದಕ್ಕೆ ಪರಿಹಾರ ಸಿಗುತ್ತೆ ಅಂತ ಇಲ್ಲಿ ಹೇಳ್ತಾರೆ. ನಿಷ್ಠೆಯಿಂದ ಮಾಡಿದ್ರೆ ಯಾವುದು ಕೂಡ ಫಲ ಸಿಗಲ್ಲ ಅಂತೇನಿಲ್ಲ, ನಿಷ್ಠೆಯಿಂದ ಮಾಡಬೇಕು ಅಷ್ಟೇ ನಾನು ಹೇಳೋದು. ನೀವು ನೋಡ್ತಿರ್ಬೋದು ಹರಕೆಕಾಯಿನ ಹಿಡ್ಕೊಂಡು ಪ್ರದಕ್ಷಿಣೆ ಹಾಕ್ತಿದ್ದಾರೆ.
ಅವರು ಕೊಡೋ ಮಂತ್ರನ ಜಪಿಸ್ಕೊಂಡು ಇಲ್ಲಿ ನೀವು ಎಷ್ಟು ಸುತ್ತು ಪ್ರದಕ್ಷಿಣೆ ಹಾಕಿ ಅಂತ ಅವರು ಹೇಳಿರ್ತಾರಲ್ಲ, ಅಷ್ಟು ಸುತ್ತು ಪ್ರದಕ್ಷಿಣೆನ ಹಾಕಿ ಮಂತ್ರದ ಕಾಯಿನ ನೀವಲ್ಲಿ ಕಟ್ಟಿದ್ರೆ ಮಂತ್ರ ಹೇಳಿ ನಿಮ್ಮ ಇಷ್ಟಾರ್ಥ ಫಲಿಸುತ್ತೆ ಅಂತ ಹೇಳ್ತಾರೆ. ತುಂಬ ಜನಕ್ಕೆ ಒಳ್ಳೆಯದಾಗಿದೆ ಅಂತಲೂ ಕೂಡ ಹೇಳಿದ್ದಾರೆ. ನಾನು ಕೂಡ ಯೂಟ್ಯೂಬಲ್ಲಿ ನೋಡಿಯೇ ಕೂಡ ಇಲ್ಲಿ ವಿಸಿಟ್ ಮಾಡಿದ್ದು. ತುಂಬಾ ಒಳ್ಳೆ ವೈಬ್ಸ್ ಇತ್ತು. ಹಾಗೆಯೇ ಕೂಡ ನಾನಿಲ್ಲಿ ಬೀಗಗಳನ್ನ ನೋಡ್ತಿದ್ದೆ, ಎಷ್ಟೊಂದು ಬೀಗಗಳು ಹಾಕಿದ್ದಾರೆ ಅಪ್ಪ, ನನಗಂತೂ ಶಾಕ್ ಆಗೋಯಿತು. ಆದರೆ ಆ ವಿಗ್ರಹ ನೋಡಿದ ತಕ್ಷಣ ಒಂದು ಸಲ ಭಯ ಆಗೋಗತ್ತೆ ಹತ್ರದಿಂದ ನೋಡಿದ್ರೆ. ನೋಡೋಕ್ಕೆ ಒಳ್ಳೆ ತುಂಬಾ ಎತ್ತರವಾಗಿ ಚೆನ್ನಾಗಿದೆ, ದೂರದಿಂದ ನೋಡೋಕ್ಕಂತೂ ಚೆನ್ನಾಗಿದೆ ದೇವಸ್ಥಾನ. ಮತ್ತು ಇಲ್ಲಿ ಪೌರ್ಣಮಿ ಹಾಗೆ ಹುಣ್ಣಿಮೆ ದಿನಗಳಲ್ಲಿ ಹೋಮ ಕೂಡ ನಡೆಯುತ್ತಂತೆ, ಅದನ್ನು ಕೂಡ ನೀವು ಕೂತ್ಕೊಂಡು ಲೈವ್ ಆಗಿ ನೋಡ್ಬೋದು. ನಾನು ಈ ದೇವಸ್ಥಾನ ಎಲ್ಲನೂ ಒಂದು ಸಲ ಹಾಗೇ ಕ್ಯಾಪ್ಚರ್ ಮಾಡ್ಕೊಂಡಿದ್ದೀನಿ ಅಷ್ಟೇ. ನೀವು ನೋಡ್ತಿರ್ಬೋದು ಎಷ್ಟೊಂದು ಜನ ಇದ್ದಾರೆ ಅಂತ. ನಾನು ಇದೆಲ್ಲನೂ ನೋಡಿಕೊಂಡು ಹರಕೆಕಾಯಿನ ಕಡೋ ಕಟ್ಟೋಕೆ ಅಂತ ಹೇಳಿಬಿಟ್ಟು ಹರಕೆಕಾಯಿನ ತೊಗೊಂಡು ಒಳಗಡೆ ಹೋದೆ. ಬಟ್ ಇಲ್ಲೊಂದು ಮರಕ್ಕೆ ನೀವೇನು ಅಂದ್ಕೊಂಡಿರ್ತೀರ ಅದನ್ನು ಪೇಪರಲ್ಲಿ ಬರೆದು ಕಟ್ಟಿದ್ರೆ ನಿಮ್ಮ ಇಷ್ಟಾರ್ಥ ಫಲಿಸುತ್ತೆ ಅಂತ ಹೇಳ್ತಾರೆ. ತುಂಬ ಜನ ಅಲ್ಲಿ ಮರಕ್ಕೆ ಕಟ್ಟಿದ್ದಾರೆ. ನಾನು ಹರಕೆಕಾಯಿನ ತೊಗೊಂಡು ಮಂತ್ರ ಚೀಟಿ ತೊಗೊಳ್ಳೋಣ ಅಂತ ಹೇಳ್ಬಿಟ್ಟು ಬಂದಿದ್ದೆ. ನೀವು ನೋಡ್ತಿರ್ಬೋದು ಇಲ್ಲಿ ಎಷ್ಟೊಂದು ಅರ್ ಮರಕ್ಕೆ ಕಾಗದದಲ್ಲಿ ಬರೆದು ಕಟ್ಟಿದ್ದಾರೆ ಅಂತ. ಮತ್ತು ಇನ್ನೊಂದೇನು ಅಂತ ಅಂದರೆ, ನೀವಿಲ್ಲಿ ನೋಡ್ತಿರ್ಬೋದು ದೇವರ ಹಿಂದೆ ಭಾಗದಲ್ಲಿ ಗೋಡೆಗೆ ಕಾಯನ್ನು ಅಂಟಿಸ್ಬಿಟ್ಟು ಅವರು ಇಷ್ಟಾರ್ಥಗಳನ್ನ ಕೇಳ್ಕೊತಾ ಇದ್ದಾರೆ. ಆಗುತ್ತೆ ಅಂತ ಅಂದರೆ ಕಾಯಿನ ಗಟ್ಟಿಯಾಗಿ ಹಿಡ್ಕೊಳ್ಳುತ್ತೆ, ನಿಧಾನಕ್ಕಾಗತ್ತೆ ಅಂದರೆ ಕಾಯಿ ಬಿಟ್ಬಿಡತ್ತೆ. ಮತ್ತು ಇಲ್ಲೇ ಪಕ್ಕದಲ್ಲಿ ದೃಷ್ಟಿ ಕೂಡ ತೆಗಿತಾ ಇದ್ರು, ತಡೆ ಹೊಡೆಯೋದು ಅಂತ ಹೇಳಿಬಿಟ್ಟು ಅದನ್ನು ಕೂಡ ಅಲ್ಲೇ ನೀವು ಮಾಡಿಸ್ಕೋಬೋದು. ನನಗಂತೂ ಈ ದೇವಸ್ಥಾನಕ್ಕೆ ಹೋಗಿ ಬಂದಮೇಲೆ ತುಂಬಾ ಖುಷಿ ಆಯಿತು. ನೀವಿಲ್ಲಿ ನೋಡ್ತಿರ್ಬೋದು ಕುಡಿತದ ಚಟನ ಬಿಡಿಸೋಕೆ ಭಾನುವಾರದೊತ್ತು ಬೆಳಗ್ಗೆ ಎಂಟು ಗಂಟೆಗೆ ಇಲ್ಲಿ ಚಿಕಿತ್ಸೆ ಕೊಡಲಾಗುತ್ತಂತೆ. ಯಾರಿಗಾದ್ರೂ ಬೇಕಿದ್ದರೆ ಭಾನುವಾರ ಬೆಳಗ್ಗೆ ಟೈಮಲ್ಲಿ ಹೋದರೆ ನಿಮಗೆ ಯೂಸ್ ಆಗುವಂತಹ ಟ್ರೀಟ್ಮೆಂಟ್ನ ಕೊಡ್ತಾರೆ ಅವರು. ಹಾಗೆಯೇ ನಾನಿಲ್ಲಿ ಪೂಜೆ ಎಲ್ಲನೂ ಮುಗಿಸ್ಕೊಂಡು ಹರಕೆಕಾಯಿ ಎಲ್ಲನೂ ಕಟ್ಕೊಂಡು ಕೊಟ್ಕೊಂಡು ನನಗೇನು ಬೇಕು ಅಂತ ನಾನು ಬೇಡಿಕೊಂಡು ಹೊರಟೆ ಮನೆಗೆ. ಸೊ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅಂತ ಭಾವಿಸ್ತಾ ನೀವು ಒಂದ್ಸಲ ಈ ದೇವಸ್ಥಾನಕ್ಕೆ ವಿಸಿಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ.